ಮೋಹಕ ತಾರೆ, sandalwood queen ಅಂತಾನೆ ಫೇಮಸ್ ಆಗಿರೋ ಚಂದುಳ್ಳಿ ಚೆಲುವೆ ನಟಿ ರಮ್ಯಾ. ಆಕೆ ಚಿತ್ರರಂಗದಿಂದ ದೂರ ಉಳಿದು ಅದೆಷ್ಟೋ ವರ್ಷಗಳಾಗಿದ್ದರೂ ಕೂಡ ಇಂದಿಗೂ ಕೂಡ ಆಕೆಯ ಕ್ರೇಜ್ ಚೂರು ಕಮ್ಮಿಯಾಗಿಲ್ಲ.
ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ sandalwood queen ramya ಅವರಿಗೆ ಮೋಹಕ ತಾರೆ ಎಂಬ ಬಿರುದು ನೀಡಿದ್ದು ಯಾರು ಗೊತ್ತಾ? ಯಾವುದು ದೊಡ್ಡ ಸ್ಟಾರ್ ನಟರು ಅಥವಾ
ನಿರ್ಮಾಪಕರು ಅಲ್ಲ. ಸರಿಗಮಪ ಕಾರ್ಯಕ್ರಮದಲ್ಲಿ 11 ವರ್ಷದ ಪುಟ್ಟ ಬಾಲಕ ಮನೋಜವ ಎನ್ನುವನು ರಮ್ಯಾ ಅವರಿಗೆ ಮೋಹಕ ತಾರೆ ಎಂದು ಮೊದಲ ಬಾರಿಗೆ ಕರೀತಾನೆ. ಅದರಂತೆ ಮೋಹಕ ತಾರೆ ರಮ್ಯಾ sandalwood ಅನ್ನು ಒಂದು ಕಾಲದಲ್ಲಿ ಆಳಿದ್ದಂತೂ ನಿಜ.
ಇನ್ನು ರಾಜಕೀಯಕ್ಕೆ ಸೇರಿದ ಮೇಲಂತೂ ರಾಹುಲ್ ಗಾಂಧಿ ಜೊತೆಗೆ ಟ್ರೋಲ್ ಆಗಿದ್ದಂತೂ ಅಷ್ಟೇ ಸತ್ಯ. ಅಷ್ಟೇ ಅಲ್ಲದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ರಮ್ಯಾ ಕಾಂಗ್ರೆಸ್ಗೆ ಸೇರಲು ಮುಖ್ಯವಾದ ಕಾರಣ ಅದು ರಾಹುಲ್ ಗಾಂಧಿಯಂತೆ. ರಾಹುಲ್ ಗಾಂಧಿ ಅವರು ಮುಂದಿನ ರಾಜಕೀಯದ ಯೂತ್ ಐಕಾನ್ ಎಂದು ಹೇಳಿ ಟ್ರೋಲ್ ಆಗಿದ್ರು. ಅಷ್ಟೇ ಅಲ್ಲದೆ ಸಿನಿಮಾ ರಂಗದಲ್ಲಿ ಇರುವಾಗ ಕೂಡ ನಟರೊಂದಿಗೆ, ಚಿತ್ರತಂಡದೊಂದಿಗೆ ಸಾಕಷ್ಟು ಗಲಾಟೆ ಮಾಡಿಕೊಳ್ತಾ ಇದ್ರು. ಹೆಚ್ಚಾಗಿ ಕಿರಿಕಾಗ್ತಾ ಇದ್ದದ್ದು ಕಿಚ್ಚ ಸುದೀಪ್ ಹಾಗೂ ರಮ್ಯಾಗೆ ಅಂದ್ರೆ ತಪ್ಪಾಗಲ್ಲ.
ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕಿಚ್ಚ ಸುದೀಪ್ ಅವರೇ ಒಂದು ಕಾರ್ಯಕ್ರಮದಲ್ಲಿ ಹೇಳುವ ಹಾಗೆ,
ಕನ್ನಡದ ರೊಮ್ಯಾಂಟಿಕ್ ಸಾಂಗ್ ಆಗಿರುವ ಮುಸ್ಸಂಜೆ ಮಾತು ಸಿನಿಮಾದ ಮನಸೇ ಮನಸೇ thank you ಹಾಡು ಶೂಟಿಂಗ್ ಆಗ್ತಾ ಇದ್ದ ವೇಳೆ ಇವರಿಬ್ರಿಗೂ ದೊಡ್ಡದಾದ ಗಲಾಟೆಯಾಗಿತ್ತಂತೆ. ಇಬ್ರು ಒಬ್ಬರನ್ನೊಬ್ಬರು ಮುಖವನ್ನು ನೋಡಿಕೊಂಡ್ರೆ ಉರಿದು ಬೀಳ್ತಾ ಇದ್ರು. ಆದ್ರೂ ಕೂಡ ಈ ಸಾಂಗ್ ಅನ್ನ ಶೂಟ್ ಮಾಡಿದ್ರು. ಸಾಂಗ್ ಚಿತ್ರೀಕರಣದ ವೇಳೆ ಆಕ್ಷನ್ ಎನ್ನುವಾಗ ಇಬ್ರು ಕೂಡ ರೊಮ್ಯಾಂಟಿಕ್ ಆಗಿ ನಟಿಸಿದ್ರೆ, ಆಕ್ಷನ್ ಕಟ್ ಅಂತ ಕೂಡಲೇ ಇಬ್ರು ಮುಖ ತಿರುಗಿಸಿಕೊಂಡು ಒಬ್ಬರನ್ನೊಬ್ಬರ ಮುಖವನ್ನೂ ಕೂಡ ನೋಡದೆ ಆಚೆ ಹೋಗ್ತಾ ಇದ್ರಂತೆ. ಅಷ್ಟೇ ಅಲ್ಲದೆ ಕ್ರೇಜಿ ಕ್ವೀನ್ ರಕ್ಷಿತಾ ಜೊತೆಗೆ ಜಗಳವಾಡುತ್ತಿದ್ದ ಘಟನೆಗಳು ಅಂದು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇತ್ತು. ಅದೆಲ್ಲ ಬದಿಗಿಟ್ರೆ ವಯಸ್ಸು 41 ದಾಟಿದ್ರೂ ಇನ್ನೂ ಕೂಡ ಮುದ್ದಾಗಿರುವಂತಹ ನಟಿ sandalwood queen ramya. ಈ ಮುದ್ದಾದ ಬೆಡಗಿಯ ಬಗ್ಗೆ ಇರುವ ಕೆಲವು ಇಂಟ್ರೆಸ್ಟಿಂಗ್ ವಿಷಯವನ್ನು ನೋಡ್ಕೊಂಡ್ ಬರೋಣ. 2003ರಲ್ಲಿ ಅಭಿ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾರೆ.
ಅಭಿ ಸಿನಿಮಾಗಿಂತ ಮುಂಚೆ ಪುನೀತ್ ರಾಜ್ಕುಮಾರ್ ಅವರು ಪೂರ್ಣ ಪ್ರಮಾಣದ ನಾಯಕನಾಗಿ ನಟಿಸಿದ ಮೊದಲ ಸಿನಿಮಾ ಅಪ್ಪು ಸಿನಿಮಾಗೆ ರಮ್ಯಾ ಆಡಿಷನ್ ಕೊಟ್ಟಿದ್ರು. ಆದರೆ ದಪ್ಪಗಿದ್ದಾರೆ ಎನ್ನುವ ಕಾರಣಕ್ಕೆ ರಮ್ಯಾ ಅವರು ರಿಜೆಕ್ಟ್ ಆಗ್ತಾರೆ. ಅದು ಕ್ರೇಜಿ ಕ್ವೀನ್ ರಕ್ಷಿತಾ ಅವರ ಕೈಗೆ ಸೇರುತ್ತದೆ. ನಂತರ ರಮ್ಯಾ ಪುನೀತ್ ರಾಜ್ಕುಮಾರ್ ಅವರ ಎರಡನೇ ಸಿನಿಮಾವಾದ ಅಭಿ ಸಿನಿಮಾಗೆ ನಾಯಕಿಯಾಗಿ ಆಯ್ಕೆಯಾಗ್ತಾರೆ.
ಮೂಲತಃ ಬೆಂಗಳೂರಿನವರಾದ ನಟಿ ರಮ್ಯಾ ಅವರ ಮೊದಲ ಹೆಸರು ದಿವ್ಯಾ ಸ್ಪಂದನ.
ನಂತರ ಅಭಿ ಸಿನಿಮಾಗೆ ಆಯ್ಕೆಯಾದಾಗ ಡಾಕ್ಟರ್ ರಾಜ್ಕುಮಾರ್ ಅವರ ಪತ್ನಿ ಪಾರ್ವತಮ್ಮ ದಿವ್ಯ ಸ್ಪಂದನಗೆ ರಮ್ಯಾ ಎಂದು ಮರುನಾಮಕರಣ ಮಾಡಿ ಸಿನಿಮಾ ಜಗತ್ತಿಗೆ ಪರಿಚಯಿಸ್ತಾರೆ.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ ನಟಿಯ ಹೆಸರು ರಾ ಅಕ್ಷರದಿಂದ ಪ್ರಾರಂಭವಾದ್ರೆ ಅವರು ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾರೆ ಎಂಬ ನಂಬಿಕೆ ಹುಟ್ಟಿತು. ಯಾಕಂದ್ರೆ ರಾ ಅಕ್ಷರದಿಂದ ಪ್ರಾರಂಭವಾದ ನಟಿಯರು ಅದೆಷ್ಟೋ ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ. ಉದಾಹರಣೆಗೆ ರಕ್ಷಿತಾ, ರಮ್ಯಾ, ರಾಧಿಕಾ, ರಚಿತಾ ರಾಮ್, ರಾಗಿಣಿ ಹೀಗೆ ಹಲವಾರು ನಟಿಯರಿದ್ದಾರೆ.
2003ರಲ್ಲಿ ತೆರೆ ಕಂಡ ಅಭಿ ಸಿನಿಮಾ 150 ದಿನಗಳ ಕಾಲ ಪ್ರದರ್ಶನ ನೀಡಿ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತು.
ನಂತರ ದಿನಗಳಲ್ಲಿ ರಮ್ಯಾ ಕಾಲಿಟ್ಟ ಸಿನಿಮಾಗಳೆಲ್ಲ ಚಿನ್ನದ ದಾರಿಯನ್ನೇ ಮಾಡಿಕೊಟ್ಟಿತು. ಆಕಾಶ್, ಎಕ್ಸ್ಕ್ಯೂಸ್ ಮೀ, ಅಮೃತಧಾರೆ, ಗೌರಮ್ಮ, ಜೊತೆ ಜೊತೆಯಲ್ಲಿ, ಸಂಜು ವೆಡ್ಸ್ ಗೀತಾ, ಮುಸ್ಸಂಜೆ ಮಾತು, ಸಿದ್ಲಿಂಗು, ಸೇವಂತಿ ಸೇವಂತಿ, ಅರಸು, ಜಾನಿ ಮೇರಾ ನಾಮ್, ಪ್ರೀತಿ ಮೇರಾ ಕಾಮ್, ಲಕ್ಕಿ ಸೇರಿ ಹಲವಾರು ಸೂಪರ್ ಹಿಟ್ ಸಿನಿಮಾಗಳನ್ನ ಕನ್ನಡ ಚಿತ್ರರಂಗಕ್ಕೆ ನೀಡಿ sandalwood ನ ಕ್ವೀನ್ ಅನ್ಸ್ಕೊಳ್ತಾರೆ.
ಚಿತ್ರರಂಗದಲ್ಲಿದ್ದಷ್ಟು ದಿನ ನಂಬರ್ 1 ಪಟ್ಟದಲ್ಲಿದ್ದ sandalwood queen Ramya Puneeth Rajkumar, Sudeep, Darshan, Yash, Duniya Vijay, Prem, Upendra, Srinagar Kitty, Vijay Raghavendra, Murali ಸೇರಿದಂತೆ ಬಹುತೇಕ ಸ್ಟಾರ್ ನಟರ ಜೊತೆಗೆ ಅಭಿನಯಿಸಿದ್ದಾರೆ.
ಇನ್ನು ಬರೀ ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ತಮಿಳು ಮತ್ತು ತೆಲುಗು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ತಮಿಳಿನಲ್ಲಿ ಕುತ್ತು ಮತ್ತು ಗಿರಿ ಎಂಬ ಎರಡು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದರು. ನಂತರ ಧನುಷ್ ಜೊತೆ ಪೊಲ್ಲಾದವನ್ ಹಾಗೂ ಸೂರ್ಯ ಜೊತೆ ವಾರಣಂ ಆಯಿರಂ ಸಿನಿಮಾವನ್ನ ಮಾಡಿದ್ರು. ಇವು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತು. ಇನ್ನು ತೆಲುಗಿನಲ್ಲಿ ಅಭಿಮಾನ್ಯು ಎಂಬ ಸಿನಿಮಾ ಮಾಡಿದ್ರು. ಮೋಹಕತಾರೆ ರಮ್ಯಾ ಅವರು ಊಟಿಯಲ್ಲಿ ಪ್ರೌಢ ಶಿಕ್ಷಣವನ್ನ ಮುಗಿಸಿದ್ರು. 2001ರಲ್ಲಿ ಚೆನ್ನೈಯಲ್ಲಿ ಪಿಯುಸಿ ಶಿಕ್ಷಣವನ್ನ ಪೂರ್ಣಗೊಳಿಸ್ತಾರೆ. ಶಾಲೆ ಕಾಲೇಜ್ ದಿನಗಳಲ್ಲಿ ರಮ್ಯಾ ನಾಟಕ, ನೃತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡು
ಭೇಷ್ ಅನಿಸಿಕೊಂಡ್ರು. ಅಷ್ಟೇ ಅಲ್ಲದೆ ಮಾಡೆಲಿಂಗ್ ಕ್ಷೇತ್ರಕ್ಕೂ ಕೂಡ ಕಾಲಿಡ್ತಾರೆ. ನಂತರ ಮುಂದಿನ ಶಿಕ್ಷಣವನ್ನ ಮುಂದುವರಿಸಲು ಬೆಂಗಳೂರಿಗೆ ಬಂದ್ರು. ಆದರೆ ಅವರಿಗೆ ಸಿನಿಮಾಗಳಲ್ಲಿ ಅವಕಾಶಗಳು ಬರಲು ಶುರುವಾದ ಕಾರಣದಿಂದಾಗಿ ಓದು ಮುಂದುವರಿಸಲು ಆಗಿಲ್ಲ. ಸಿನಿಮಾ ರಂಗದಲ್ಲಿ ಯಶಸ್ಸು ಉತ್ತುಂಗದಲ್ಲಿರುವ ಸಮಯದಲ್ಲೇ ರಾಹುಲ್ ಗಾಂಧಿಯನ್ನ ರೋಲ್ ಮಾಡೆಲಾಗಿಟ್ಟುಕೊಂಡು 2012ರಲ್ಲಿ ರಮ್ಯಾ ಕಾಂಗ್ರೆಸ್ ಪಾರ್ಟಿ ಸೇರ್ಕೊಳ್ತಾರೆ. 2013ರಲ್ಲಿ ನಡೆದ ಮಂಡ್ಯ ಲೋಕಸಭಾ ಉಪಚುನಾವಣೆಯಲ್ಲಿ ರಮ್ಯಾ ಗೆಲುವು ಸಾಧಿಸ್ತಾರೆ. 2014ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಅವರು ಮತ್ತೆ ಸ್ಪರ್ಧೆ ಮಾಡಿದ್ರೂ ಗೆಲುವು ಅವರಿಗೆ ಒಲಿಯಲಿಲ್ಲ. 5500 ಮತಗಳ ಅಂತರದಲ್ಲಿ ಸೋಲ್ತಾರೆ.
2017ರಲ್ಲಿ ಅವರಿಗೆ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾ ರಾಷ್ಟ್ರೀಯ ಮುಖ್ಯಸ್ಥನನ್ನಾಗಿ ಮಾಡಲಾಯಿತು. 2018ರಲ್ಲಿ ಅವರು ತಮ್ಮ ಸ್ಥಾನದಿಂದ ಕೆಳಗಿಳಿದಿದ್ದರು. ನಂತರ ರಮ್ಯಾ ಸಿನಿಮಾ, ರಾಜಕೀಯ ಮಾತ್ರವಲ್ಲದೆ ಸಾಮಾಜಿಕ ಜಾಲತಾಣ ಜೊತೆನೂ ದೂರ ಉಳಿದಿದ್ದರು. ತದನಂತರ ರಮ್ಯಾ ಮತ್ತೆ ಸಿನಿಮಾಗೆ ಕಮ್ಬ್ಯಾಕ್ ಮಾಡ್ತಾರೆ. ತಮ್ಮದೇ ಆದ ಸ್ವಂತ ಆಪಲ್ ಬಾಕ್ಸ್ ಎಂಬ ನಿರ್ಮಾಣ ಸಂಸ್ಥೆಯನ್ನ ಸ್ಥಾಪಿಸಿ ಅದರ ಮೂಲಕ ಸಿನಿಮಾನ ನಿರ್ಮಾಣ ಮಾಡ್ತಾರೆ. ಸದ್ಯಕ್ಕೀಗ ಮತ್ತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವ ಮೋಹಕ ತಾರೆ ಮತ್ತೆ ಫ್ರಂಟ್ ಲೈನ್ನಲ್ಲಿ ಕಾಣಿಸ್ಕೊತಾ ಇದ್ದಾರೆ.